ಮತ್ತು ಆಸ್ತಿ ಸಂಬಂಧ ಕೊಂದಿದ್ದಾರೆ ಅವ.
ನಿಮ್ಮ ಹುಡುಗಿ ಹೆಸರೇನು?
ಚೈತಾನ್ ರೀ.
ಯಾವಾಗ ಗೊತ್ತಾಗಿದಾರೆ ನಿಮ್ಗೆ?
ಕೊಂದವನ
ಯಾವಾಗ ಮಾಡಿದಾರ ಇದು?
ಅದು ಸಂಜೆ ಮಾಡಿ 7ಕ್ಕೆ ಹೋದಾರೆ ಅವ್ನು ಗಾಡಿ ಮೇಲೆ. ಗಾಡಿ ಮೇಲೆ ಹೋದ ಬಡ್ದು ಭಾಳ ಬಡಿತಾರೆ ರೀ. ತಲೆ ಪೆಟ್ಟಾಗೈತಿ, ತಲೆ ಹಳಸಾಗಿದಾರೆ ರೀ.
ಹ್ಞೂ.
ಜಡ್ಜರ್ಸಿ ಹೊಟ್ಟೆಗೆ ಬಡ್ದಾರೆ ರೀ. ಬೆಳಗಿನ ಬಳಿಯೋದು ಬಡ್ದಾರೆ ರೀ. ಗುಳ್ದಾಳಿ ಹರ್ದಾರೆ ರೀ. ಮತ್ತು ಇದು ಆಸ್ತಿ ಸಂಬಂಧ ಅಷ್ಟು ಇದು ಮಾಡಿದಾರೆ ರೀ.
ಇದಕ್ಕಿಂತ ಮೊದಲು ಜಾಡ್ತಿದಾರ ನೀವು?
ಅವು ಮೊದಲೆಲ್ಲ ಅಷ್ಟು ಇರ್ಲಾಗಿತ್ತು ರೀ. ನಡ್ಬರ್ಕ ಈಗ ಚಾಲು ಮಾಡಿದ್ರು ಅವ್ರು.
ಮದುವೆಗೆ ಎಷ್ಟು ವರ್ಷ ಆಗೈತೆ ರೀ?
ಹೋದ 3 ವರ್ಷ ಆಯ್ತು ರೀ.
ಮಕ್ಕಳು?
ಮಕ್ಕಳು ಒಂದು ಈಗ ನಿಂತಿದ್ದೀವಿ. ಪೈಲಾದ ಒಂದು ಫೇಲ್ ಆಗಿತ್ತು ರೀ. ಪಾಡಿನಾಗ ತನ ಅತ್ತಿನ ತೆಗ್ದಿದಾರೆ ರೀ.
ಅವನ ಹೆಸರೇನು?
ಪದ್ರಿ.
ಕೆಲಸ ಮಾಡ್ತಾರೆ?
ಕೆಲಸ ಎಲ್ಲ ಏರಿದ.
ಯಾವ ಊರಾಗ?
ಕಾಗವಾಡ.
ಹಾಂ.
ಆಯಿತು, ಹೋಗೋದು ಬರೋದು ಮಾಡ್ತೀವಿ ರೀ ಜರ. ಆಯ್ತು, ಇನ್ನೊಂದು ದಿನ ಹಿಂಗೆ ತ್ರಾಸು ಮಾಡ್ಕೊಂಡಾರತಿ ಹೇಳಿ ರೀ. ಹೊಡಿದ ಬಡಿದ ಮಾಡ್ತಾರೆ ರೀ. ಗಂಡ ಭೀ ಮಾಡ್ತಾರೆ ರೀ, ಅತ್ತೆ ಭೀ ಮಾಡ್ತಾರೆ ರೀ ಅವರು.
ನೀವೇನು ಅವ್ರನ್ನ ಹಳ್ಯಾನ ಕರ್ಸಿದೇನು ಬುದ್ಧಿ ಹೇಳಿದ್ರಿ?
ಹಾಂ.
ಹಳ್ಯಾನ ಕರ್ಸಿದೇನು ಬುದ್ಧಿ ಹೇಳಿದ್ರ?
ಇಲ್ರಿ, ಅವ್ರು ಬ್ಯಾಡ ಅಂತಂದು ಹೋಗಿರಲ್ಲ, ಇವ್ರು ಏನು ಮಾಡೋಲಾಗ್ತಾರೆ.
ಏನು ಪಂಚಿಗೆ ಅದು ಏನು ಮಾಡಿದ್ರೇನು ರೀ?
ಈಗ ಮತ್ತೊಂದು ಮದುವೆ ಆಗ್ಯಾನೇನ್ರಿ?
ಹ್ಞೂ.
ಮತ್ತೊಂದು ಮದುವೆ ಆಗೈತೆ ರೀ ಇವಾಗ.
ಯಾವಾಗ ಆಗ್ಯಾನ್ರಿ?
ಕರುಗಳು.
ಇವ್ರು ಆ ಕಡೆ ಹೋಗುಲಾಗ್ತಾರೆ ಅವರು.
ಹಾಂ ರೀ.
ಒಳಗೆ ಹೋಗ್ಲತ್ತೀರಿ
ಆಕೆ ಬಂದಾವ.
ಆಕಿಗೇನು ಮಕ್ಳು ಅದಾವನ್ರಿ?
ಇಲ್ರಿ.
ಆಕಿಗೆ ಏನು ಮಕ್ಳು ಇಲ್ಲ ರೀ.
ಎದ್ರ ಸಂಬಂಧ ಮಾಡಿದ್ರಿ?
ಅವ್ರ ಆಸ್ತಿ ಸಂಬಂಧ ಮಾಡಿದಾರೆ ಇವತ್ತು.
ಏನು ಮಗಳು ಗರ್ಭಿಣಿ ಇದ್ರೇನ್ರಿ?
ಕೊಲೆ. ಹಾಂ, ಗರ್ಭಿಣಿ 7 ತಿಂಗಳು ಗರ್ಭಿಣಿ ಇದ್ದೇಳೆ ರೀ.
ಎಷ್ಟು?
ಹ್ಞೂ. ನಿಮ್ಮ ಹೆಸರಮ್ಮ?
ಸಂಗೀತ. ನಮಗೆ ಇಷ್ಟು ನ್ಯಾಯ ಬೇಕು ನೋಡಿರಿ ನನ್ನ ಮಗಳಿಗೆ.
ನನ್ನ ಹೆಸರು ಅನ್ನಸಬ ಅಂತ ಹೇಳ್ರಿ. ನಾವು ಹುಡುಗಿ ತಂದೆ ರೀ. ಮತ್ತು ನಮ್ಮ ಹುಡುಗಿ ಮದುವೆ ಆಗಿ 3 ವರ್ಷ ಆಯ್ತು ರೀ. ಲವ್ ಮ್ಯಾರೇಜ್ ಮದುವೆ ಆಗಿದ್ದಾರೆ ಅವ. ಮತ್ತು ಲವ್ ಮ್ಯಾರೇಜ್ ಮದುವೆ ಆದ ಬಳಿಕ ಅವನ ಪಾಲಿಗೆ ಅವ ಇದ್ದ. ಮತ್ತು ಅವ ನಮಗೂ ನಿಮ್ಗೆ ಹೇಳಿ ನಾವು ವಕೀಲನ, ನಾವು ಅವ್ನ ಕೂಡ ಹೆಚ್ಚು ಏನು ಅಷ್ಟು ಇದನ್ನು ಮಾಡಿಲ್ಲ. ಆದ್ರೆ ನಮ್ಮ ಹುಡುಗಿ ನಮ್ಮ ಹೆಂಗಸ್ರ ಮುಂದೆ ಏನ್ರಿ ಯಾವಾಗ ಯಾವಾಗ್ರಿ ಜರ ಜರ ಏನ್ರಿ ಹೇಳ್ತಿತ್ತು ರೀ. ಆದ್ರೆ ಬರೋದು ಹೋಗೋದು ಯಾವಾಗ ಯಾವಾಗ ಜರ ಹೇಳೋದು ಮಾಡೋದು ಮಾಡ್ತೇಳ್ರಿ. ಮುಂದೆ ಆಕಿಗೆ ಏನಾಕೈತ್ರಿ, ತ್ರಾಸ ಆಕತ್ತನ ನಮ್ಮ ಹೆಂಗಸ್ರ ಮುಂದೆ ಹೇಳ್ಕತ್ತಳ್ರಿ. ಮತ್ತು ಅವ್ರ ಅವ್ವ ಮತ್ತು ಅವ ಹುಡುಗ ಇಷ್ಟು ತ್ರಾಸ ಕೊಡಿದಾರಲ್ಲ ಆಕಿಗೆ ರೀ. ಆಕಿನ ಇಲ್ಲಿ ಲವ್ ಮ್ಯಾರೇಜ್ ಆಗಿ ಮದುವೆ ಆಗಿದ್ದಾಳ್ರಿ, ನಮ್ಗೆ ಒಲ್ಲೆ ಅಂತ ಹೇಳ್ರಿ. ಈ ಕಡೆ ಗಂಡನ ಮನೆಗೆ ಬರ್ಬೇಕಾದ್ರೆ ಭೀ ತ್ರಾಸ ಆಕೈತ್ರಿ ಆಕಿಗೆ. ಮತ್ತು ಈ ಕಡೆ ತವ್ರ ಮನೆಗೆ ಬರ್ಬೇಕಾದ್ರೆ ಹೆಂಗೆ ರೀ, ಈ ಕಡೆ ಒಂದು ಕಡೆ ಹೊಳಿ, ಒಂದು ಕಡೆ ಬಾವಿ. ಈ ರೀತಿಯಿಂದ ಆಕಿಗೆ ಏನು ಮಾಡೋದು ತಿಳಿಲಾಗನ ಅಲ್ಲೇ ಏನು ಕಷ್ಟ ಕೊಡ್ತಾರಲ್ಲ ನಂಗೆ ಇರಲಿ ತಿಳಿ ಇರೋ ಸಂಬಂಧ ಬೇಕಾದಷ್ಟು ಪ್ರಯತ್ನ ಮಾಡಿಲ್ರಿ. ಇವ್ನು ಲಾಸ್ಟಕ್ಕೆ ಆಕಿನ ಯಾವ ನಮೂನಿ ಹೋಗಿಸಿದಂದ್ರೆ ರೀ, ಗ್ರ್ಯಾಂಡ್ ದಿವ್ಸ ಹಿಂದೂ ಧರ್ಮ ಪ್ರಕಾರ ಗ್ರ್ಯಾಂಡ್ ದಿವ್ಸ ರೀ, ಎಲ್ಲಿ ಯಾರೂ ಹೊರಗೆ ಹೋಗಂಗಿಲ್ಲ. 5 ಗಂಟೆ ಮುಂದಿನ ಮಗಲು ಹೊಟ್ಟಿಲಿದ ಹುಡುಗಿಯರ ಅನ್ಕ ಒಟ್ಟ ಹೋಗಂಗಿಲ್ಲ. ಅಂಥ ಹುಡುಗಿನ ಓದಿವ ನಡು ರಸ್ತೆದಾಗ ಹೋದ ಮರ್ಡ್ರ್ ಮಾಡಿ ತಂದ ನಮಗೆ ಹೇಳಲ್ದನ ರಾತ್ರಿ ಹೋಗಿ ಇದ್ರಾಗ ಸಿವಿಲ್ ಹಾಸ್ಪಿಟಲ್ದಾಗ ಹೋದ ಹಕ್ಕಿ. ಮತ್ತು ಅವಂದವ ಅದನ್ನು ಕೇಸ್ ಮುಚ್ಚಕ್ಕೂ ಸಂಬಂಧ ಪ್ರಯತ್ನ, ಭಯಂಕರ ಪ್ರಯತ್ನ ಮಾಡಿದ್ರು ಅವ. ಆದ್ರೆ ನಮಗೆ ಪೊಲೀಸರು ದೊಡ್ಡ ಸಹಾಯ ಮಾಡಿದರು.
ಎದ್ರ ಸಂಬಂಧ ಮಾಡಿದ್ರು, ಏನು, ಯಾವ ಕಾರಣಕ್ಕಾಗಿ?
ಅವ್ರು ನೋಡ್ರಿ, ಆಸ್ತಿ ಬೇಕಂತೇಳಿ ನಮ್ಗೆ ಎರಡು ಮೂರು ಸಲ ನಮ್ಮ ಹುಡುಗಿ ನಮ್ಗೆ ಎರಡು ಮೂರು ಸಲ ಹೇಳಿದ್ರು ಅದನ್ನು. ಹಿಂಗೆ ಹಿಂಗೆ ನಮ್ಗೆ ಹಿಂಗೆ ಟಾರ್ಚರ್ ಮಾಡ್ಕದಪ್ಪ ಮತ್ತು ಹಿಂಗೆ ಅಂತೇಳಿ. ನೋಡುವ ಹಿಂದೆ ಕೇಳ್ತಾ ನಾಳೆ ಗಪ್ ಕುಂತಾಗ ಹೋಗ್ತೇಳಿ ಎರಡು ಮೂರು ಸಲ ಆಕಿಗೆ ಸನ್ಮತ ಹಾಕಿ ಹಿಚ್ಬಿಡಿದೇವ್ರಿ. ಮತ್ತು ಅಟ್ ಆದ್ರೆ ಭೀ ನಿಮ್ಗೆ ಹೇಳಿ ನಾನು ನಮ್ಮ ಕೂಡ ನನ್ನ ಕೂಡ ಹೆಚ್ಚು ಮಾತಾಡ್ಲತ್ತಿಳ್ರಿ ಆಕಿ. ನಮ್ಮ ಹೆಂಗಸರು ಕೂಡ ಹೆಚ್ಚು ಮಾತಾಡ್ತೇವೆ. ಮತ್ತು ಮಾತಾಡತ್ನಾಗ ಆಕಿಗೆ ಏನಿಲ್ಲ, ಮತ್ತು ಹಿಂಗಾದ್ರೆ ಹಿಂಗಾದೈತಿ, ಹಂಗಾದ್ರೆ ಹಿಂಗೆ ಎಲ್ಲ ಎಲ್ಲ ನಮ್ಮನೆ ಹೇಳಿದ್ರು. ನಾವು ಹೇಳ್ರಿ ಬೇಕು ಯಾವುದು ನಮ್ಮ ಮನ್ಯಾಗ ಅವಂದು ಬದ್ದಲ್ ತಂದು ಹೇಳ್ತಿಳ್ರಿ, ಆನ್ರಿ ಆನ್ರಿ ಹಿಂಗೆ ನಂಗೆ ಟಾರ್ಚರ್ ಮಾಡ್ತಾಳೆ ನಮ್ಮ ಅತ್ತಿ ಮಾವ ಮತ್ತು ನಮ್ಮ ಮಗ ಮೈದ್ನ ಗಂಡ ಹೀಗೆಲ್ಲ ತ್ರಾಸ ಮಾಡ್ಕದರು. ಮತ್ತು ನಿಮ್ಗೆ ಯಾಕೆ ಇಟ್ಟು ದಿವ್ಸ ತನಕ ನೀವು ಲವ್ ಮ್ಯಾರೇಜ್ ಆಗಿ ನಿಮ್ದು ಹೆಂಗೆ ಒಂದಾನ ಒಂದು ಪ್ರೇಮ್ಲೆ ಇರ್ಬೇಕು ನೀವು. ಆದ್ರೆ ಖರೆ ನೀವು ಹಿಂಗೆ ಯಾಕನ ಆಕೆ ನಮ್ಮ ಹೆಂಗಸ್ರ ಮುಂದೆ ಸುಮ್ಮ ಒಂದು ಸಣ್ಣ ಸಮಜೂತಿಲಿ ಹೇಳ್ರಿ ಆಕಿ. ಅವಂಗ ಅನೈತಿಕ ಸಂಬಂಧ ಹೊರಗಿನ ಹೋದವು, ನನ್ನ ಮ್ಯಾಗ ಮಾಯ ಕಮ್ಮಿ ಐತೆ ಅವಂದ. ಮತ್ತು ಅದರಿಂದ ನನಗೆ ಗೊತ್ತಾಗಲಿಲ್ಲ, ಗೊತ್ತಾಗಿ ನಾವು ಮೋಸವಾದ್ನಂತ ನಮ್ಮ ಹೆಂಗಸ್ರ ಮುಂದೆ ಹೇಳಿದಾಳ್ರಿ. ಮತ್ತು ಆಕಿ ನಾವು ಮೋಸವಾದ್ನಂತ ಹೇಳಿದಾಳ ಅಂದ ಬಳಿಕ ಆಯ್ತು ನಮ್ಗೆ ಹೆಂಗೆ ಅನ್ಸ್ಕೈತ್ರಿ, ಇಲ್ಲಿ ಆಕ್ಸಿಡೆಂಟ್ ಮಾಡಿದ ಇಲ್ಲೇ ನಮ್ಮ ಊರಾಗ ಒಟ್ಟ ಒಂದು 4-5 ಕಿಲೋಮೀಟ್ರ್ ಮ್ಯಾಗ ನಮಗೆ ಒಟ್ಟ ಅದ್ರ ಬದ್ದಲ್ ಅಂದ್ರೆ ನಮ್ಗೆ ಒಂದು ನುಸ್ತಾ ಫೋನ್ ಹೊಡೆದ್ರೆ ನಾವು ಹೋಗಿ ನಿಂತು 5 ಮಿನಿಟ್ನಾಗ ಹೋಗಿ ನಮ್ಮ ಮನ್ಯಾನ ಮಂದೆಲ್ಲ ಹೋಗಿ ನಿಂತಕಿ ನಾನು ಮಾಡುವಂಗೆ ನಾವು ಇದ್ದೆವು. ನಮಗೆ ಹೇಳಿಲ್ಲ ನಾವು. ಮರುದಿನ ಹರ್ಯಾಗ 6 ಗಂಟೆಗೆ ಬೇರೆದವ್ರು ನಮ್ಮ ಮನೆಗೆ ಬಂದು ಹೇಳ್ತಾರೆ ಸರ್.
ವಿಡಿಯೋಲಿ ಹಾಕೋ.